ಬರ್ತದೆ.
ನೋಡು, ಇದು ಗಿಡಮೂಲಿಕೆ, ಹಸಿರು ಗಿಡಮೂಲಿಕೆ ಇದನ್ನ ಮಾಡೋಂಥದ್ದು.
ನೋಡಿ,
ಇದನ್ನ ನಿಮ್ಮ ಬಳಿಯಲ್ಲಿ ಅಂದ್ರೆ I mean ನಮ್ಮ ಬಳಿಯಲ್ಲಿ ಸಿಗೋವಂಥ ಐಟಮೇ, ಇನ್ನೇನು ಸ್ಥಳೀಯವಾಗಿ ಸಿಗೋವಂಥವೇ.
ನಮ್ಮ ಸ್ಥಳೀಯವಾಗಿ.
ಇದೈತಲ್ಲ, ಇದಕ್ಕೆ ಮಾತ್ರನೇ ದುಡ್ಡು. ಇದಕ್ಕೇನೆ ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಕಲ್ಸಕ್ಕರೆ, ಕೆಲವೊಂದು ವಸ್ತು ಜೊತೆಗೆ ಡ್ರಿಂಕ್ಸಿನ ಔಷಧಿನೇ. ಇವಾಗ ಡ್ರಿಂಕ್ಸ್ ಏನು ಕುಡಿತಾರ ಅವರು, ಅದರದ್ದೇ ಔಷಧಿ, ಅದೇ ಡ್ರಿಂಕ್ಸನ್ನು ಇದಕ್ಕೆ ಮಿಕ್ಸ್ ಮಾಡಿರ್ತೀವಿ, ಇನ್ನೇನಿಲ್ಲ. ಅದನ್ನು ಸಮೇತ ಇದಕ್ಕೆ ಮಿಕ್ಸ್ ಮಾಡಿರ್ತೀವಿ.
ಹ್ಞೂ
ಯಾಕೆ ಅಂದ್ರೆ ಸಂಪೂರ್ಣವಾಗಿ ಅವ್ರಿಗೆ ಗಂಟ್ಲಲ್ಲೇ ಆತ್ಕೊಂಡಿರ್ಬೇಕು.
ಹ್ಞೂ
ಎನಿ ಟೈಮ್ ಅದ್ರ ಫೇವರು ಅವ್ರಿಗೆ ವಾಮಿಟ್ ಆಗಿರ್ತದಲ್ಲ, ಆ ಫೇವರ್ ಗಂಟ್ಲಲ್ಲೇ ಇರಬೇಕು. ಡ್ರಿಂಕ್ಸ್ನ ಹತ್ರಕ್ಕೆ ಮೂಗ್ ಹತ್ರ ತಗೊಂಡೆ ಅಂದ್ರೆ ಭಯ ಆಗುತ್ತೆ, ಮತ್ತೆ ವಾಮಿಟ್ ಆಗುತ್ತೆ.
ತಿರ್ಗಾ ವಾಮಿಟ್ ಆಗುತ್ತೆ,
ಅವಾಗ ಏನ್ ಮಾಡ್ತಾರೆ, ಸಂಪೂರ್ಣವಾಗಿ ಮರ್ತ್ಕೊಂತಾರೆ, ಬಿಟ್ಟೇ ಬಿಡ್ತಾರೆ. ಒ- ಒಬ್ಬ ಕುಡ್ಕ ಏನಾದ್ರೂ ಹದಿನೈದು ದಿವಸ ಕರೆಕ್ಟಾಗಿ ಡ್ರಿಂಕ್ಸ್ ಬಿಟ್ಟ ಅಂದ್ರೆ ಲೈಫಲ್ಲಿ ಕುಡಿಬಾರ್ದು ಅನ್ನೋ ಮಟ್ಟಕ್ಕೆ ಅವನಿಗೆ ಫೀಲ್ ಆಗುತ್ತೆ.
ಬದಲಾವಣೆ ಆಗುತ್ತೆ.
ಅತಿಯಾದಂತ ಇದು ಅವ್ರಿಗೇನಿಲ್ಲ, ನಾವು ಜ- ಸಂಪೂರ್ಣವಾಗಿ ಆ ವ್ಯಕ್ತಿಗಳಿಗೆ ಮನವರಿಕೆ ಆಗೋ ರೀತಿಯಲ್ಲಿ ಪ್ರೀತಿ ವಿಶ್ವಾಸದಿಂದ ಹೇಳ್ಬೇಕು. ಒಡೆದು ಬಡ್ದು ಗಲಾಟೆ ಮಾಡಿ ಹೇಳೋಂಥದ್ದು ತಪ್ಪು. ನಾವು ಗಿಡಮೂಲಿಕೆ ಕೊಡುವಾಗ ಅವ್ರ ಹತ್ರ ವಿಶ್ವಾಸವಾಗಿ ಮಾತಾಡ್ಕೊಂಡು, ಅವ್ರ ಹತ್ರ ಪ್ರೀತಿಯಿಂದ ಮಾತಾಡ್ಕೊಂಡು ಅವ್ನ ಮೈಂಡ್ ಸೆಟ್ ನೋಡ್ತೀವಿ. ಅದಕ್ಕೆ ಸಮನಾದಂಥ ಪ್ರಮಾಣದಲ್ಲಿ ಔಷಧಿ ಹಾಕ್ತೀವಿ. ನಾಟಿ ಔಷಧಿನೇ. ಆತ ಯಾವ ಥರ ಮೆಂಟಲಿ ಯಾವ ಥರ ಡಿಸ್ಟರ್ಬ್ ಆಗಿದ್ದಾನೆ, ಆತ ಕುಡ್ತಾ ಎಷ್ಟು ಮಾಡ್ತಾನೆ, ಎಷ್ಟು ಮಾಡಿರ್ಬೋದು, ರೆಗ್ಯುಲರ್ ಎಷ್ಟು ಮಾಡ್ತಿದ್ದಾನೆ, ಅದ್ರ ಮೇಲೆ ಡಿಪೆಂಡ್ ಮಾಡಿ ಇದಕ್ಕೆ ಕೆಲವೊಂದು ಐಟಮ್ಗಳು ಮಿಕ್ಸ್ ಮಾಡ್ತೀವಿ, ಸಣ್ಣ ಪುಟ್ಟ ಐಟಮ್ಗಳು ಮಿಕ್ಸ್ ಮಾಡ್ತೀವಿ. ಅದರಿಂದಾಗಿ ಅತಿ ಶೀಘ್ರವಾಗಿ ಕುಡ್ತಾ ಬಿಟ್ಬಿಡ್ತದೆ.
ಸರ್, ಇದು ಯಾವ್ಯಾವ ವಾರ ಇರುತ್ತೆ ಸರ್ ಇಲ್ಲಿ?
ಇದು ವಿಶೇಷ ಏನಿಲ್ಲ, ಅದಕ್ಕೆ ನಮ್ಮಲ್ಲಿ ವಾರಗಳಿಗೆ ದಿನ ಅಂತ ಏನಿಲ್ಲ.
ಕುಡ್ತಾ ಬಿಡಿಸೋದು,
Any time twenty four into seven. ಯಾರು ತುಂಬಾ ನೋವು ಕೊಡ್ತಾ ಪಡ್ತಾ ಇರ್ತಾರೆ, ಆ ಹೆಣ್ಮಕ್ಳು ತುಂಬಾ ಗೋಗರಿತಿರ್ತಾರೆ. ರಾತ್ರಿ ಹತ್ತು ಗಂಟೆಯಲ್ಲಿ ಅವನಿಗೇನೋ ಜ್ಞಾನೋದಯ ಆಗುತ್ತದೆ, ನಡಿ ಬಟ್ಟೋಗ ನಾನು ಬೆಳಗ್ಗೆ ನಾನು ಔಷಧಿ ತಗೊಂತೀನಿ ಅಂತಾನೆ. ರಾತ್ರಿ ಹನ್ನೆರಡು ಗಂಟೆ ಕರ್ಕೊಂಬಂದ್ರು ಔಷಧಿ ಮಾಡ್ಕೊಡ್ತೀನಿ.
ಹ್ಞೂ
ಆ- ಅದ್ರ ಹೆಣ್ಮಕ್ಳು ಆ ಕುಡ್ತದ ವಿಚಾರದಲ್ಲಿ twenty four into seven any time ಯಾವಾಗನ ಬರಲಿ, ಇಮಿಡಿಯೇಟಾಗಿ ಕೊಡೋದಂತೂ ಖಚಿತ. ಅದಕ್ಕೆ ಮಾತ್ರ ಟೈಮ್ ಇಲ್ಲ. ಇನ್ನು ಪೂಜೆ ಪುರಸ್ಕಾರಗಳು ವಾರ ದಿನಗಳಿಗೆ ಅಂತಿದೆ, ಇದಕ್ಕೆಲ್ಲ ಟೈಮ್ ಇಲ್ಲ. ನಾನಿಲ್ಲ ಅಂತಂದ್ರೂ ಐಟಮ್ ರೆಡಿ ಇರುತ್ತೆ, ಔಷಧಿ ರೆಡಿ ಇರುತ್ತೆ ಯಾವಾಗೂ ಎನಿ ಟೈಮ್. ಯಾಕೆಂದ್ರೆ ನಮಗೆ ದಿನ ಪ್ರತಿದಿನ ಆಂಧ್ರ, ಆ, ಕಾಳಹಸ್ತಿ, ತ- ತಮಿಳ್ನಾಡು ಈ ಕಡೆಯವ್ರು ಜನ ಜಾಸ್ತಿ. ಚಿಂತಾಮಣಿ, ಬಾಗೇಪಲ್ಲಿ ಮತ್ತೆ ಪುಂಗನೂರು ಈ ಕಡೆ ಜಾಸ್ತಿ ಕುಡ್ತದವ್ರು ಆ ಕಡೆಯವರೇ ಜಾಸ್ತಿ ನಮಗೆ.
ಹ್ಞೂ ಕುಡ್ತಾ ಬಿಡಿಸೋದು,
ನಮ್ಮ ಕರ್ನಾಟಕದಲ್ಲಿ ನಮ್ಮ ಸುತ್ತಮುತ್ತಲಿನವರು ಕಮ್ಮಿ, ಆ ಕಡೆಯವ್ರು ಜಾಸ್ತಿ. ಯಾಕೆಂದ್ರೆ ನಮ್ಮ ಕಡೆಯವರೆಲ್ಲ ನಮ್ಮ ಕಡೆಯವರೆಲ್ಲಾರು ತಗೊಂಡೋಗಿ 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 ರಿಯಾಬ್ಗೆ ಹಾಕ್ಬಿಟ್ಟವ್ರೆ.
ರಿಯಾಬ್ ಸೆಂಟರ್,
ಹಾಗಾಗಿ ನಮ್ಮ ಕಡೆಯವ್ರು ಯಾರು ಬರಲ್ಲ, ಎಲ್ಲ ಆ ಕಡೆಯವರೇ ಬರೋದು.
ಅಡ್ರೆಸ್ ಹೇಳ್ಬಿಡಿ ಸರ್, ಇಲ್ಲಿಗೆ ಬರಬೇಕು ಅಂದ್ರೆ.
ದೊಡ್ಡಬಳ್ಳಾಪುರ, ಘಾಟಿ ಸುಬ್ರಹ್ಮಣ್ಯ ರಸ್ತೆ, ತಿರುಮಂಡಳ್ಳಿ, ಪೆರಗಮಂಡಳ್ಳಿ ಆ, ಗ್ರಾಮ, ಆಡನಹಳ್ಳಿ ಪಂಚಾಯತ್,
Okay sir.
ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಪ್ರತ್ಯಂಗಿರ ಮಹಾಕಾಳಿ ಸಂಗಮ ಕ್ಷೇತ್ರ. ವಿಜಯೀಭವ.